Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಇದೇ ಮಂಗಳವಾರ ದುರ್ಗಾಷ್ಟಮಿ ಇದೆ. ಮಂಗಳವಾರ ಅಂದರೆ ನಮಗೆ ಕುಜನಿಗೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ಮಾಡ್ಕೊಳ್ತಾ ಇರ್ತೀವಿ. ತುಂಬ ಜನಕ್ಕೆ ಗೊತ್ತು, ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಬಾರ್ದು. ಅಂದರೆ ಆ ರೀತಿ ಹಾಕ್ಕೊಂಡಾಗ ಕುಜನ ದೋಷಗಳು ಏನಿರುತ್ತೆ ಅದು ಜಾಸ್ತಿ ರಿಪೀಟ್ ಆಗ್ತಾ ಇರುತ್ತೆ. ಕುಜನು ಮಾಡಿಸುವಂಥ ಕೆಲಸಗಳನ್ನೇ ಪದೇ ಪದೇ ರಿಪೀಟೆಡಾಗಿ ಮಾಡಿಸೋದ್ರಿಂದ ಈ ದಿನಗಳಲ್ಲಿ ಯಾವುದೇ ಒಂದು ರೀತಿಯಾದಂಥ ಏನಾದರೂ ಹೆಲ್ತ್ ಇಶ್ಯೂಸ್ ಇದ್ದರೆ ನೀವು ಹಾಸ್ಪಿಟ್ಲಿಗೆ ಹೋಗೋ ಕೆಲಸಗಳನ್ನು ಇಟ್ಕೊಳ್ಬೇಡಿ, ದೂರ ಪ್ರಯಾಣಗಳನ್ನು ಬೆಳೆಸಬೇಡಿ. ಮೊದಲ ಕಾಲದಲ್ಲೆಲ್ಲ ಹಿರಿಯರು ತುಂಬ ಚೆನ್ನಾಗಿ ಫಾಲೋ ಮಾಡ್ತಾಯಿದ್ರು. ಮಂಗಳವಾರದ ದಿನ ಮುಖ್ಯವಾಗಿ ದೂರ ಪ್ರಯಾಣ ಮಾಡಬಾರ್ದು, ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಬಾರ್ದು. ಹಾಗೆ ಮೈಸೂರು ಬೇಳೆ ಬರುತ್ತಲ್ವ, ಈ ಬೇಳೆಕಾಳು ಏನಿರುತ್ತೋ ಅದನ್ನು ಬಳಸ್ಕೊಳ್ಬಾರ್ದು. ಈ ದಿನ ಮಾತ್ರ ಅದು ನಿಷೇಧ. ಯಾಕಂದರೆ ಅವುಗಳನ್ನು ನಾವು ತಿನ್ನೋದ್ರಿಂದ ನಮಗೆ ಜಾಸ್ತಿ ಕಷ್ಟಗಳು ಬರುತ್ತೆ. ಸಾಲಗಳು ಮಾಡ್ಕೊಳ್ತೀವಿ, ಸಾಲದ ಗುರಿಗೆ ಸಿಕ್ಕಾಕ್ಕೊಂಡು ಅದರಿಂದ ನಾವು ಹೊರಗೆ ಬರೋದಕ್ಕಾಗೋದಿಲ್ಲ, ನೆಮ್ಮದಿಯ ಜೀವನ ಕಂಡುಕೊಳ್ಳೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ಸಾಲಗಳೇನೋ ರಿಪೀಟ್ ಮಾಡಿಸ್ತಾನೇ ಇರುತ್ತೆ, ಆದರೆ ಸಾಲ ತೀರಿಸೋದಕ್ಕೆ ಆಗೋದಿಲ್ಲ. ಈ ಥರ ಇದ್ದಾಗ ಮಂಗಳವಾರದ ದಿನಗಳಲ್ಲಿ ನೀವು ಇನ್ನೂ ಸಾಲವನ್ನು ತಗೊಳ್ಳೋದಕ್ಕೆ ಹೋಗಲೇಬೇಡಿ. ಸಾಲವನ್ನು ಬೇಕಂದರೆ ತಗೊಂಡಿರ್ತೀರಲ್ವ, ಅದನ್ನು ಮಂಗಳವಾರದ ದಿನ ತೀರಿಸೋದಕ್ಕೆ ಒಂದು ಸಾರಿ ಪ್ರಯತ್ನ ಪಡಿ. ಇಲ್ಲ ನಮಗೆ ಕಷ್ಟ ಆಗುತ್ತೆ ಅಂತ ಏನಾದರೂ ಅಂದ್ಕೊಂಡಿದ್ರೂ ಪರವಾಗಿಲ್ಲ ಸ್ನೇಹಿತರೆ, ಕಷ್ಟ ಆದ್ರೂ ಸ್ವಲ್ಪ ಕೂಡಿಟ್ಕೊಂಡಾದರೂ ಮಂಗಳವಾರದ ದಿನ ನೀವು ಅವ್ರಿಗೆ ರಿಟರ್ನ್ ಮಾಡಿ. ಯಾರ ಹತ್ರ ಸಾಲ ತಗೊಂಡಿರ್ತೀರ ಅವ್ರ ಹತ್ರ ಅದು ಬೇಗ ಬೇಗ ತೀರಿಸೋದಕ್ಕೆ ಮಾತ್ರ ನಿಮಗೆ ಕುಜನೇ ಸಹಾಯ ಮಾಡುವಂಥದ್ದು. ಅಷ್ಟು ಶಕ್ತಿ ಇರುತ್ತೆ, ಮಂಗಳನು ಅಂತ ಕೂಡ ಹೇಳ್ತೀವಿ. ಅದಕ್ಕೋಸ್ಕರ ಇನ್ನು ಮಂಗಳವಾರದ ದಿನ ನಾವು ಮನುಷ್ಯ ಅಂದ ಮೇಲೆ ಕಷ್ಟಗಳು ಸಹಜ, ಸಾಲಗಳು ಸಹಜ. ಆದರೆ ಯಾವ ದಿನ ನಾವು ಮಾಡಿಕೊಂಡ್ರೆ ಬೇಗ ರಿಟರ್ನ್ ತೀರಿಸ್ತೀವಿ, ಮತ್ತು ರಿಪೀಟ್ ನಾವು ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಕಷ್ಟಗಳು ಅದೇ ಥರ ಸ್ನೇಹಿತರೆ. ಈ ರೀತಿಯ ದಿನಗಳಲ್ಲಿ ಏನಾದರೂ ತಗೊಂಡ್ಬಿಟ್ರೆ ಕಷ್ಟಗಳು ಹುಡುಕ್ಕೊಂಡು ಬರುತ್ತೆ. ಅದಕ್ಕೋಸ್ಕರ ಇದನ್ನು ಫಾಲೋ ಮಾಡಿ. ಇನ್ನು ಮಂಗಳವಾರದ ದಿನಗಳಲ್ಲೂ ಕೂಡ ಮುಖ್ಯವಾಗಿ ಹಾಲು, ಮೊಸರು, ಉಪ್ಪು, ಹುಣಸೆಹಣ್ಣು ಇದನ್ನೆಲ್ಲ ಕೂಡ ಯಾರಿಗೂ ಅಷ್ಟೇ ಸಾಲದ ರೂಪದಲ್ಲಿ ಕೊಡೋದಕ್ಕೆ ಹೋಗಬೇಡಿ. ಹಾಗೆ ಮೊಸರು, ಹಾಲು ಇದನ್ನು ಮನೆಯಿಂದ ಹೊರಗಡೆ ಕೂಡ ನಾವು ಯಾರಿಗೂ ಅಷ್ಟೇ ಕೊಡಬಾರ್ದು. ನೋಡಿಕೊಂಡಿದ್ದೆ ಇದನ್ನು ಫಾಲೋ ಮಾಡಿ, ತುಂಬಾ ಚೆನ್ನಾಗಿರುತ್ತೆ.
ನಾವು ಕಷ್ಟಗಳಿಗೆ ಗುರಿಯಾಗೋದನ್ನು ಸ್ವಲ್ಪ ತಪ್ಪಿಸ್ಕೊಳ್ಬಹುದು. ಇನ್ನು ಮಂಗಳವಾರ ಬಹಳ ಮುಖ್ಯವಾಗಿ ಈ ಸಣ್ಣ ಪರಿಹಾರವನ್ನು ಮಾಡಿಕೊಂಡ್ರೆ ನಮ್ಮ ಮನೆಯಲ್ಲಿ ಏನು ದರಿದ್ರ ತುಂಬಿಕೊಂಡಿರುತ್ತೆ. ತುಂಬ ಜನ ಅಂದ್ಕೊಳ್ತಾರೆ ಬರೀ ದುಡ್ಡಿಗೆ ಏನಾದರೂ ಕೊರತೆ ಆಗಿದ್ದರೆ ಅದು ದರಿದ್ರ ಅಂದ್ಕೊಳ್ತೀವಿ. ಆರೋಗ್ಯ ಸಮಸ್ಯೆಗಳಿದ್ದರೂ, ನಮ್ಮ ಮನೆಯಲ್ಲಿ ಏನೇ ಶುಭ ಕಾರ್ಯಗಳು ಮಾಡೋಕ್ಕಾಗದೇ ಇದ್ದರೂ, ನಾವು ಅಂದುಕೊಂಡಿರುವ ಕೆಲಸಗಳು ಏನೂ ಮಾಡದೇ ಇದ್ದರೂ ಅದು ಎಲ್ಲವೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ದರಿದ್ರನೇ. ಅದಕ್ಕೋಸ್ಕರ ಆ ದರಿದ್ರ ದೇವತೆಯನ್ನು ಮನೆಯಿಂದ ಹೊರಗೆ ಕಳಿಸೋದಕ್ಕೆ ಈ ಪರಿಹಾರಗಳನ್ನು ತುಂಬ ಈಸಿಯಾಗಿರುತ್ತೆ, ಮಾಡ್ಕೊಳ್ಳಿ. ನಮಗೆ ಪರಿಶುದ್ಧವಾದಂಥ ಪದಾರ್ಥ, ದೇವತೆಗಳಿಗೆ ಮುಖ್ಯವಾಗಿ ನಿವೇದನೆ ಮಾಡುವಂಥ ಒಂದು ಪದಾರ್ಥ ನೈವೇದ್ಯ ಅನ್ನೋದು ಇದೆ ಅಂದರೆ ಅದು ಬೆಲ್ಲ. ಬೆಲ್ಲ ಅನ್ನೋದು ಪರಿಶುದ್ಧವಾದಂಥ ಪದಾರ್ಥ ಆಗಿರುತ್ತೆ. ಇದನ್ನು ನಾವು ಯಾವ ರೀತಿ ತಗೊಂಡು ಪರಿಹಾರವನ್ನು ಮಾಡ್ತೀವಿ, ಅದನ್ನು ಬಳಸ್ತೀವಿ ನೋಡಿ, ಅದರ ಮೇಲೆ ಇದು ನಮ್ಮ ಸಮಸ್ಯೆಗಳನ್ನು ಹೋಗ್ಲಾಡಿಸುತ್ತೆ. ಸ್ವಲ್ಪ ಬೆಲ್ಲವನ್ನು ತಗೊಂಡು ಯಾವಾಗಲೂ ಮಂಗಳವಾರದ ದಿನ ನೀವೇನು ಮಾಡಬೇಕು ಅಂದರೆ ಕಡಲೆಕಾಳನ್ನು ನೆನೆಸಿ ಬೇಯಿಸಿ ಅದಕ್ಕೆ ಸ್ವಲ್ಪ ಬೆಲ್ಲವನ್ನು ಸೇರಿಸಿ ಹಸುಗಳಿಗೆ ತಿನ್ನಿಸೋದ್ರಿಂದ ನಮಗೆ ಕಷ್ಟಗಳು ದೂರ ಆಗುತ್ತೆ. ಏನೇ ಕಷ್ಟ ಇದ್ದರೂ 108 ಕಷ್ಟಕ್ಕೂ ಒಂದು ಮುಕ್ತಿ ಸಿಗಬೇಕು ಅಂದರೆ ಈ ರೀತಿ ಪರಿಹಾರವನ್ನು ಮಾಡ್ಕೊಳ್ಬಹುದು. ಇಲ್ಲ ಅಂದರೆ ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಬೆಲ್ಲವನ್ನು ಸೇರಿಸ್ಬಿಟ್ಟಿದ್ದೆ, ಅದನ್ನು ರೊಟ್ಟಿ ಥರ ತಟ್ಟಿಬಿಟ್ಟು ರೊಟ್ಟಿ ಮಾಡಿಬಿಟ್ಟು ಅದನ್ನು ಕೂಡ ಹಸುಗಳಿಗೆ ತಿನ್ನಿಸೋದ್ರಿಂದ ನಮ್ಮ ಸಾಲಗಳು ಬೇಗ ತೀರುತ್ತೆ, ಸಮಸ್ಯೆಗಳು ಬಗೆಹರಿಯುತ್ತೆ, ನಾವು ಅಂದುಕೊಂಡಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ಈ ರೀತಿ ಮಾಡ್ಕೊಳ್ಬಹುದು. ಇದು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೂ ನೀವು ಮುಖ್ಯವಾಗಿ ಇದೊಂದು ಪರಿಹಾರವನ್ನು ಮಾಡ್ಕೊಳ್ಳಿ ಸಾಕು. ಇದನ್ನು ಮಾಡ್ಕೊಳ್ಳುವಾಗ ನಾವು ಯಾರಿಗೂ ಅಷ್ಟೇ ಶೇರ್ ಮಾಡ್ಕೊಳ್ಬಾರ್ದು. ಬೇರೆಯವರ ಕಣ್ಣು ಬಿದ್ದಾಗ ನೀವು ಬೇಕಂದರೆ ಅಬ್ಸರ್ವ್ ಮಾಡಿ ಸ್ನೇಹಿತರೆ. ಏನೋ ನಿಮ್ಗೆ ಯಾವುದೋ ಒಂದು ದುಡ್ಡು ಬರೋದಿದೆ, ಅಥವಾ ನೀವು ಒಂದು ಪ್ಲ್ಯಾನ್ ಮಾಡ್ಕೊಂಡಿರ್ತೀರ ಅಂದ್ಕೊಳ್ಳಿ, ಒಂದು ಹೊಸದಾಗಿ ಮನೆ ತಗೊಳ್ಬೇಕು ಅಂತ ಅಂದ್ಕೊಂಡಿರ್ತೀರ, ಅಥವಾ ಏನೋ ಒಂದು ನಿಮ್ಮ ಮನೆಗೆ ಒಂದು ವಸ್ತುವನ್ನು ತಗೊಂಡು ಬರೋದಕ್ಕೆ ಏನೋ ಪ್ಲ್ಯಾನಿಂಗ್ ಮಾಡಿಕೊಂಡಾಗ ನಮ್ಮ ಮನಸ್ಸಿಗೆ ತುಂಬ ಸಂತೋಷ ಆಗಿರುತ್ತೆ. ನಮ್ಮ ಹತೋಟಿಯಲ್ಲೇ ಇರೋದಿಲ್ಲ, ಅಷ್ಟು ಖುಷಿಯಾಗಿ ನಾವು ಯಾರ ಹತ್ರ ಆದರೂ ಹೇಳ್ಕೊಂಡ್ಬಿಡ್ತೀವಿ. ಈ ರೀತಿ ನಮಗೆ ಬರೋದಿದೆ, ಅದು ಬಂದರೆ ನಾವು ಈ ಥರ ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ದೀವಿ ಅಂತಂದ್ಬಿಟ್ಟು ನೋಡಿ, ನಿಮ್ಗೆ 100% ಹಾಗೇ ಆಗುತ್ತೆ ಅನ್ನುವ ನಂಬಿಕೆ ಇಟ್ಕೊಂಡು ನೀವು ಇದನ್ನು ಹೇಳಿರ್ತೀರ. ಆದರೆ ಆ ಕೆಲಸ ಮತ್ತೆ ಮತ್ತೆ ಡಿಲೇ ಆಗ್ತಾ ಇರುತ್ತೆ. ಇವತ್ತು ಅಂದಿದ್ದು ನಾಳೆ, ನಾಳೆ ಅಂದಿದ್ದು ಸೀದಾ ಒಂದು ತಿಂಗ್ಳಿಗೆ ಹಾಕ್ಬಿಡ್ತಾರೆ. ಒಂದು ತಿಂಗಳು ಅನ್ನೋದು ಇನ್ನು ಮಾತೇ ಬರೋದಿಲ್ಲ. ಈ ಥರ ನಡೆಯುತ್ತೆ, ಯಾವುದೇ ಇರಬಹುದು. ಅದಕ್ಕೋಸ್ಕರ ಕೆಲಸ ಆಗುವವರೆಗೂ ಯಾರಿಗೂ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮ ಪ್ರಯತ್ನ ನೀವು ಪಡ್ತಾ ಇರಿ, ಒಂದು ದಿನ ಸಕ್ಸಸ್ ಅನ್ನೋದು ಬಂದೇ ಬರುತ್ತೆ. ಮನುಷ್ಯನ ಮನಸ್ಸಲ್ಲಿ ಆಲೋಚನೆಗಳು ಅನ್ನೋದು ಅಷ್ಟು ಕೆಟ್ಟದ್ದಾಗಿರುತ್ತೆ, ಕಣ್ಣು ದೃಷ್ಟಿ ಅನ್ನೋದು ಅಷ್ಟು ಕೆಟ್ಟದ್ದು ಸ್ನೇಹಿತರೆ. ಎಲ್ಲರೂ ಕೂಡ ನಾವುಗಳು ಯಾಕೆ ನೆಮ್ಮದಿಯಾಗಿಲ್ಲ ಅಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ದೇವರು ನಮಗೆಲ್ಲನೂ ಕೊಟ್ಟಿರ್ತಾನೆ, ಆದರೆ ನಾವು ಇನ್ನೊಬ್ಬರನ್ನ ಕಂಪ್ಯಾರಿಸನ್ ಮಾಡಿಕೊಂಡು ಇನ್ನೊಬ್ಬರು ಚೆನ್ನಾಗಿದ್ದಾರೆ, ಅವ್ರು ಖುಷಿಯಾಗಿದ್ದಾರೆ ಅಂತ ಅಂದುಕೊಂಡೇ ನಮ್ಮ ಜೀವನನ ಕಳೀತೀವಿ. ಅದಕ್ಕೋಸ್ಕರ ನಮಗೆ ನೋವುಗಳು, ಕಷ್ಟ, ಈ ಬಾಧೆ, ಕಣ್ಣೀರು ಅನ್ನೋದು ತಪ್ಪಿಸೋದಕ್ಕಾಗೋದಿಲ್ಲ. ನಮ್ಮ ಜೀವನದಲ್ಲಿ ಏನು ಬೇಕು ಅನ್ನೋದನ್ನು ನಾವು ಕೇಳ್ಕೊಳ್ಬೇಕು. ಬೇರೆಯವ್ರಿಗೆ ಈ ರೀತಿ ಇದೆ, ನಮಗೂ ಬೇಕು ಅನ್ನೋದು ಅದು ನಮ್ಗೆ ತಪ್ಪಾಗುತ್ತೆ. ನಮ್ಗೆ ಏನು ಬೇಕು, ಏನು ಬೇಡ, ಯಾವ ಸಮಯಕ್ಕೆ ಏನು ಸಿಗುತ್ತೆ ಅನ್ನೋದು ನಮ್ಗೆ ನಿರ್ಧಾರ ಆಗಿರುತ್ತೆ. ದೇವ್ರು ನಮ್ಗೆ ಕೊಟ್ಟೇ ಕೊಡ್ತಾನೆ. ನಂಬಿಕೆಯಿಂದ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ನೆಮ್ಮದಿಯ ಜೀವನ ನಡೆಸಬಹುದು. ಕೋಟಿಗಳಿದ್ರೇ ಜೀವನ ನೆಮ್ಮದಿಯಾಗಿರುತ್ತೆ ಅನ್ನೋದು ಮಾತ್ರ ತಪ್ಪು ಕಲ್ಪನೆ. ಯಾಕಂದರೆ ಎಷ್ಟೋ ಜನಕ್ಕೆ ದುಡ್ಡುಗಳಿದ್ದರೂ ನೆಮ್ಮದಿ ಇರೋದಿಲ್ಲ, ಕೆಲವೊಬ್ಬರ ಹತ್ರ ದುಡ್ಡು ಇಲ್ಲದೇ ನೆಮ್ಮದಿ ಇರೋದಿಲ್ಲ. ಅದಕ್ಕೋಸ್ಕರ ಎರಡನ್ನೂ ಕೂಡ ನಾವು ಬ್ಯಾಲೆನ್ಸ್ ಮಾಡ್ಕೊಳ್ಬೇಕು. ಮನಸ್ಸಿಗೆ ತುಂಬ ನೆಮ್ಮದಿ ಕೊಡುವಂಥ ಪರಿಹಾರ ಇದನ್ನು ಬರ್ಕೊಳ್ಳಿ. ನಿಮ್ಗೆ ಏನು ಬೇಕು ನೋಡಿ, ಎಷ್ಟು ಸಾಲ ಮಾಡ್ಕೊಂಡಿರ್ತೀರಾ ಅಥವಾ ನಿಮ್ಮ ಕೋರಿಕೆ ಏನೇ ಇರುತ್ತೆ, ನಿಮ್ಮ ಕೆಲಸ ಏನಿರುತ್ತೆ, ನಿಮ್ಗೆ ಏನು ಬೇಕು ಅದನ್ನು ನೀವು ಒಂದು ಅಚ್ಚು ಬೆಲ್ಲನಾದರೂ ತಗೊಳ್ಳಿ, ಒಂದು ತುಂಡು ಬೆಲ್ಲನಾದರೂ ತಗೊಳ್ಳಿ, ಸ್ವಲ್ಪ ಬೆಲ್ಲವನ್ನಾದರೂ ತಗೊಂಡಿದ್ದೆ ಬರೆದು ಬಿಟ್ಟು ದೇವ್ರ ಮುಂದೆ ಫೋಟೋ ಮುಂದೆ ಇಟ್ಟು ಕೇಳಿಕೊಂಡು ಇದನ್ನು ತದನಂತರ ತಗೊಂಡೋಗಿದ್ದೆ. ನಿಮಗೆ ಬಾಳೆ ದಿಂಡು, ಬಾಳೆ ಗಿಡ ಕಾಣಿಸುತ್ತಲ್ವ, ಆ ಬಾಳೆ ಗಿಡದ ಹತ್ರ ಇಟ್ಬಿಟ್ಟು ಬರಬಹುದು. ಸ್ವಲ್ಪ ಮಣ್ಣು ತೆಗೆದುಬಿಟ್ಟು. ಎಲ್ರಿಗೂ ಬಾಳೆ ಗಿಡ ಸಿಗೋದಿಲ್ಲ, ಅಂತಹವ್ರು ಏನು ಮಾಡಬೇಕು, ಅರಳಿ ಮರದ ಹತ್ರ ಹೋಗ್ಬಿಟ್ಟು ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟು ಇದನ್ನು ಬೆಲ್ಲವನ್ನು ಮುಚ್ಚಿಟ್ಬಿಟ್ಟು ಬಂದುಬಿಡಬೇಕು. ಅಂದರೆ ನೀವು ಇವತ್ತು ರಾತ್ರಿ ಮಾಡ್ಕೊಳ್ತೀರಾ, ನಾಳೆ ತಗೊಂಡೋಗಿ ಹಾಕ್ಬಿಟ್ಟು ಬಂದರೂ ಸಾಕು. ಈ ಥರ ಮಣ್ಣಲ್ಲಿ ಮುಚ್ಚಿಬಿಟ್ಟು ವಾಪಸ್ ಬರಬೇಕಾದ್ರೆ ತಿರುಗಿ ನೋಡಬಾರ್ದು. ಈ ಥರ ಮಾಡಿದಾಗ ನಿಮ್ಮ ಕೋರಿಕೆ, ಕನಸು ಏನೇ ಇರಬಹುದು ಅದನ್ನು ಪಟ್ಟಂತ ನೆರವೇರಿಸ್ಕೊಡ್ತಾಳೆ ತಾಯಿ ಅಂತ ಹೇಳ್ತೀನಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.